ತುಲಾರಾಶಿ. ತುಲಾರಾಶಿಯವರ ಶುಭವಾರ, ಶುಭ ದಿಕ್ಕು, ಶುಭರತ್ನ, ಶುಭ ಸಂಖ್ಯೆ, ಶುಭ ವರ್ಣ, ಶುಭ ದಿನಾಂಕ ಹಾಗೂ ಬೀಜಾಕ್ಷರಿ ಮಂತ್ರವನ್ನು ತಿಳಿಯೋಣ. ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ತುಲಾರಾಶಿಯವರ ಸಹಜ ವಿಚಾರಗಳನ್ನು ತಿಳಿಯೋಣ. ಚಿತ್ತ ನಕ್ಷತ್ರ 3-4 ಪಾದಗಳು, ಸ್ವಾತಿ ನಕ್ಷತ್ರ 4 ಪಾದಗಳು, ವಿಶಾಖ ನಕ್ಷತ್ರ 1, 2, 3 ಪಾದಗಳು, ಒಟ್ಟು 9 ಪಾದಗಳು ಸೇರಿ ತುಲಾ ರಾಶಿ. ರಾ ರಿ ಚಿತ್ತ ನಕ್ಷತ್ರ, ರು ರೇ ರೋ ತ ಸ್ವಾತಿ ನಕ್ಷತ್ರ, ತಿ ತು ತೇ ವಿಶಾಖ ನಕ್ಷತ್ರ, ಒಟ್ಟು 9 ಪಾದಗಳು ಸೇರಿ ತುಲಾ ರಾಶಿಯಾಗುತ್ತದೆ. ತುಲಾ ರಾಶಿಯವರು ಸಂಗೀತ ಪ್ರಿಯರು, ಕಲಾಪ್ರಿಯರು, ನ್ಯಾಯವಂತರು, ಕುಟುಂಬ, ಸ್ನೇಹಿತರು, ಬಂಧುಗಳಿಗಾಗಿ ಬಹಳ ಸಮಯವನ್ನು ಕಳೆಯಲು ಇಚ್ಛಿಸುತ್ತಾರೆ. ಅಲಂಕಾರ ಪ್ರಿಯರು, ಹೆಚ್ಚಿನ ವ್ಯಾಪಾರದಲ್ಲಿ ಇಚ್ಛೆ ಉಳ್ಳವರು. ಈ ರಾಶಿಯವರು ಹೆಚ್ಚು ನಾಟಕ, ಚಿತ್ರರಂಗಗಳಲ್ಲಿ ತಮ್ಮ ವೃತ್ತಿ ಜೀವನವನ್ನು ಅಳವಡಿಸಿಕೊಳ್ಳುವರು. ಈ ರಾಶಿಯವರಿಗೆ ಶುಭವಾರ ಬುಧವಾರ, ಶುಕ್ರವಾರ, ಶನಿವಾರ. ಶುಭವರ್ಣ ಬಿಳಿ, ಹಸಿರು, ಕಪ್ಪು. ಶುಭ ದಿಕ್ಕು ಆಗ್ನೇಯ. ಶುಭ ರತ್ನ ವಜ್ರ, ಮರಕತ, ನೀಲ. ಶುಭ ಸಂಖ್ಯೆ 5, 6, 8. ಶುಭ ದಿನಾಂಕ 6, 9, 15, 18, 24, 27. ಈ ರಾಶಿಯ ಅಧಿಪತಿ ಶುಕ್ರಗ್ರಹ. ಶುಕ್ರಗ್ರಹ ಶತ್ರುಗ್ರಹ ಸ್ಥಾನಸ್ಥಿತ, ನೀಚಗ್ರಹ ಸ್ಥಾನಸ್ಥಿತ, ಶತ್ರುಗ್ರಹ ಸಂಯೋಗ, ನೀಚ ಪಾಪ ಶತ್ರುಗ್ರಹ ದೃಷ್ಟಿಗೊಳಗಾಗಿದ್ದಲ್ಲಿ ಆರೋಗ್ಯದಲ್ಲಿ, ವ್ಯಕ್ತಿತ್ವದಲ್ಲಿ, ಶುಭಯೋಗಗಳಲ್ಲಿ ವರ್ಜಿತರಾಗಿರುತ್ತಾರೆ, ಅಂದರೆ ಕಳೆದುಕೊಂಡಿರುತ್ತಾರೆ. ಇದಕ್ಕೆ ಪರಿಹಾರ ಶುಕ್ರಗ್ರಹ ಶಾಂತಿ. ಶುಕ್ರಗ್ರಹ ನಾಮಮಂತ್ರ ಓಂ ಶುಕ್ರಾಯ ನಮಃ. ಪ್ರತಿನಿತ್ಯ ಈ ನಾಮಮಂತ್ರವನ್ನು ಪಠಿಸುತ್ತಿರಬೇಕು. ಶುಕ್ರಗ್ರಹ ಬೀಜಾಕ್ಷರಿ ಮಂತ್ರ ಓಂ ದ್ರಾಂ ಡ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಹಾಗೂ ದೇವಿ ಆರಾಧನೆಯನ್ನು ಮಾಡುತ್ತಿರಬೇಕು.